ಮನೋಪಮಾನ್ ಪಂಚಸೂತ್ರ ಕೃತೋ ವಂದೇ ಪಂಚಾಚಾರ್ಯಾನ್ ಜಗದ್ಗುರು. ವೀರಶೈವ ಮಹಾಮತ ಸ್ಥಾಪನಾಚಾರ್ಯವರ್ಯ ಶ್ರೀಮದ್ ಜಗದ್ಗುರು ಪಂಚಾಚಾರ್ಯರಲ್ಲಿ ನನ್ನ ಅನಂತ ನಮನಗಳನ್ನು ಸಮರ್ಪಿಸುತ್ತಾ, ಈ ಯಾವ ವೇದಿಕೆಯ ಮೇಲೆ ಸಿಂಹಾಸನಾರೂಢರಾಗಿರ್ತಕ್ಕಂತಹ ಸದ್ಧರ್ಮ ಸಿಂಹಾಸನಾಧೀಶ್ವರರು, ಜ್ಞಾನ ಸಿಂಹಾಸನಾಧೀಶ್ವರರು ಇರುವರಿಗೂ ನನ್ನ ಅನಂತ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಈ ಯಾವ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಗುರು ಬಂಧುಗಳಿಗೆ ಅನಂತ ನಮನಗಳನ್ನು ಸಮರ್ಪಿಸುತ್ತಾ, ಈ ಯಾವ ಸಭೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಸಕಲ ಸದ್ಭಕ್ತರೇ, ತಾಯಿಂದಿರೇ, ನಾನೇನು ಆ ಯಾವ ಪ್ರವಚನವನ್ನು ಮಾಡಲಿಕ್ಕೆ ನಿಂತಿಲ್ಲ. ನನ್ನದೇ ಆಗಿರ್ತಕ್ಕಂಥ ಒಂದು ಪರಿಚಯವನ್ನ ಮಾಡಿಕೊಡ್ಬೇಕು ಅನ್ನತಕ್ಕಂಥ ಒಂದು ಉದ್ದೇಶದಲ್ಲಿ ನಿಂತ್ಕೊಂಡಿದ್ದೇನೆ. ಹತ್ತೊಂಬತ್ತು ನೂರ ನಲವತ್ಮೂರನೇ ಇಸ್ವಿಯಲ್ಲಿ ನನ್ನ ಜನನವಾಯಿತು ಜಮಖಂಡಿ ಅಂತಕ್ಕಂಥ ಗ್ರಾಮದಲ್ಲಿ. ಆವಾಗ ಕಾಶಿಯ ಪಂಚಾಕ್ಷರ ಶಿವಾಚಾರ್ಯ ಮಹಾಸನ್ನಿಧಿಯವರು ಜಮಖಂಡಿಯಲ್ಲಿ ಮೂರು ದಿವ ತಿಂಗಳ ದಿವಸ ಅಲ್ಲಿ ಇದ್ರು. ಇರ್ಬೇಕಾಗಿತ್ತು, ಯಾಕಂದ್ರೆ ಅವರ ಆರೋಗ್ಯ ಸರಿ ಇದ್ದಿದ್ದಿಲ್ಲ. ಜಮಖಂಡಿಯಲ್ಲಿ ಹವಾಮಾನ ಚಲೋ ಅದ, ನೀರು ಚಲೋ ಅವ, ಅಲ್ಲಿ ನೀವು ಇರ್ರಿ ಅಂತ ತಿಳ್ಕೊಂಡು ಹೇಳಿದ ಕಾರಣಕ್ಕಾಗಿ ಅವರು ಜಮಖಂಡಿಯಲ್ಲಿ ಬಂದಿದ್ರು. ಆವಾಗ ನಾನು ಇಪ್ಪತ್ತೆರಡು ದಿನದ ಕೂಸಿದ್ದೆ. ಆವಾಗ ನಾನೇನೋ ಬಹಳ ಅಳ್ತಿದ್ದೆ ಅಂತ ಕೂಸಿದ್ದಾಗ ನಮ್ಮ ತಾಯಿಯವರು ಸುಮ್ಮ ಮಾಡುವುದಕ್ಕಾಗಿ ಅಪ್ಪುವನ್ನು ಹಾಕ್ತಿದ್ರಂತ, ಅಪ್ಪುವನ್ನ. ಆವಾಗ ಪಂಚಾಕ್ಷರ ಶಿವಾಚಾರ್ಯರು, ಕಾಶಿ ಪೀಠಾಧೀಶ್ವರರಾಗಿರ್ತಕ್ಕಂಥ ಪಂಚಾಕ್ಷರ ಶಿವಾಚಾರ್ಯರು ಅಪ್ಪುವನ್ನು ಹಾಕಬಾರ್ದು, ಬಂದ ಬುದ್ಧಿಯವ್ರು ಆಗ್ತಾರ ಅಂತ ತಿಳ್ಕೊಂಡು ಹೇಳಿ ಅವರು ಮೂರು ತಿಂಗಳ ದಿವಸ ನನ್ನನ್ನು ಕರ್ಕೊಂಡು ಅಡ್ಡಾಡಿದ್ದಾರೆ. ಮೊದಲನೇ ಆಶೀರ್ವಾದ ಕಾಶಿ ಪೀಠದಿಂದ ನನ್ನ ಮೇಲೆ ಆಗಿರ್ತಕ್ಕಂಥ. ನಂತರ ಹಾಗೆ ನಾನು ಬೆಳೆದು ದೊಡ್ಡವನಾದೆ. ದೊಡ್ಡವನಾದ ಮೇಲೆ ನನ್ನ ಪೂರ್ವಾಶ್ರಮದ ಗುರುಗಳಾಗಿರ್ತಕ್ಕಂಥ ಅನ್ನದಾನ ಶಿವಾಚಾರ್ಯರು ಈ ಯಾವ ಸದ್ಧರ್ಮ ಪೀಠದ ಗುರುಕುಲದಲ್ಲಿ ಅವರು ಕಲಿತಾ ಇದ್ರಂತೆ. ಆವಾಗ ಕೊಟ್ಟೂರಿನ ಎಂ ಎಂ ಜೆ ಜಾಗಟಿಯೇರಿ ಅವರ ಮನೆಯ ಗುರುಗಳನ್ನಾಗಿ ಮಾಡಿ ಅವರನ್ನ ಆ ಮನೆಯಲ್ಲಿಟ್ಟು ಮುಂದೆ ಅಲ್ಲಿ ಹದಿನೆಂಟು ವರ್ಷಗಳವರೆಗೆ ಕಳಿಸಿಕೊಟ್ಟಿದ್ರಂತೆ. ಅದೇ ಪ್ರಕಾರವಾಗಿ ಇಂದಿಗೂ ಸಹಿತ ಆ ಜಾಗತಿಗೇರಿ ಮನೆತನದವರು ತಮ್ಮ ಗುರುಗಳೆಂದು ಭಾವನೆಯಿಂದ ಕರೆದುಕೊಂಡು ಯಾವುದೇ ಕೆಲಸವನ್ನು ಮಾಡ್ತಾ ಬಂದಿದ್ದಾರೆ. ಅದೇ ಪ್ರಕಾರ ಮುಂದೆ ನಾನು ಗುರುಗಳ ಸೇವೆಯನ್ನು ಮಾಡ್ತಾ ಕೊಟ್ಟೂರಿನಲ್ಲಿ ತಿಂಗಳಾನುಗಟ್ಟಲೆ ನಾನು ಜಾಗತಿಗೇರಿಯವರ ಮನೆಯೊಳಗೆ ಇರ್ತಾ ಇದ್ದೆ.
ಆವಾಗ ಆ ಯಾವ ಸಿದ್ಧಲಿಂಗ ಶಿವಾಚಾರ್ಯರು ಏನದ ನಮ್ಮ ಪೂರ್ವಾಶ್ರಮದ ಗುರುಗಳನ್ನ ಕಾಶಿಗೆ ಕಳಿಸಿದ ಕಳಿಸಿ ವಿದ್ಯಾಭ್ಯಾಸವನ್ನು ಮಾಡಿಸಿದ್ರಂತೆ. ಅದೇ ಪ್ರಕಾರವಾಗಿ ಅವರು ಏನದ ನಮ್ಮ ಮನೆತನದ ಮೇಲೆ, ನಮ್ಮ ಮನೆತನದ ನಮ್ಮ ನಮ್ಮಗಳ ಎಲ್ಲರ ಮೇಲೆ ಬಹಳ ಒಂದು ಪ್ರೀತಿಯಿಂದ ವಿಶ್ವಾಸದಿಂದ ಬಂದಿರತಕ್ಕಂಥವ್ರು. ಅದೇ ಪ್ರಕಾರ ನಾನಾದರೂ ಸಹಿತ ನಾನು ಆ ಯಾವ ಕಾಶಿಯ ಜ್ಞಾನ ಸಿಂಹಾಸನಾಧೀಶ್ವರರು ಚಂದ್ರಶೇಖರ ಶಿವಾಚಾರ್ಯರ ಪಟ್ಟಾಭಿಷೇಕದಲ್ಲಿ ನಾನು ಅನಂತ ಕೆಲಸಗಳನ್ನು ಮಾಡಿ ಅವರ ಪಟ್ಟಾಭಿಷೇಕವನ್ನು ಮಾಡಿದೆ. ನಂತರ ಮುಂದೆ ಈಗ ಉಪಸ್ಥಿತರಿರ್ತಕ್ಕಂಥ ಕಾಶಿಯ ಜ್ಞಾನ ಸಿಂಹಾಸನಾಧೀಶ್ವರರಾಗಿರ್ತಕ್ಕಂಥ ಏನದ ಮಲ್ಲಿಕಾರ್ಜುನ ವಿಶ್ವರಾಜ ಶಿವಾಚಾರ್ಯರ ಒಂದು ಪಟ್ಟಾಭಿಷೇಕದ ಕಾರ್ಯದಲ್ಲಿಯೂ ನಾನು ಭಾಗವಹಿಸಿ ಅವರ ಪಟ್ಟಾಭಿಷೇಕವನ್ನು ಮಾಡಿದೆ. ಅದೇ ರೀತಿಯಾಗಿ ಹಿಂದಿನ ಈ ಯಾವ ಸದ್ಧರ್ಮ ಸಿಂಹಾಸನದ ಜಗದ್ಗುರುಗಳಾಗಿರ್ತಕ್ಕಂಥ ಮರುಳಾರಾಧ್ಯ ಶಿವಾಚಾರ್ಯರ ಪಟ್ಟಾಭಿಷೇಕದಲ್ಲಿಯೂ ನಾನು ಸಕ್ರಮವಾಗಿ ಭಾಗವಹಿಸಿ ಅವರ ಪಟ್ಟಾಭಿಷೇಕದಲ್ಲಿಯೂ ನಾನು ಕಾರ್ಯವನ್ನು ಮಾಡಿದ್ದೇನೆ. ಅದೇ ಪ್ರಕಾರವಾಗಿ ಈಗ ಉಪಸ್ಥಿತರಿರ್ತಕ್ಕಂಥ ಮಹಾಸನ್ನಿಧಿಯವರ ಪಟ್ಟಾಭಿಷೇಕದಲ್ಲಿಯೂ ನಾನು ಆ ಯಾವ ಕಾರ್ಯವನ್ನ ನಿರ್ವಹಿಸಿದ್ದೇನೆ. ಇದೇ ಪ್ರಕಾರವಾಗಿ ನಾನು ಏನಿದೆ ಈ ಯಾವ ಜಗದ್ಗುರುಗಳ ಪಟ್ನೆಯಲ್ಲದ ಮತ್ತು ಶಿವಾಚಾರ್ಯರ ಪಟ್ಟಾಭಿಷೇಕದಲ್ಲಿ ಭಾಗವಹಿಸಿ ಇಲ್ಲಿಯವರೆಗೆ ನಾನು ಕಾಲ ಕಳೀತಾ ಬಂದಿದ್ದು ಯಾಕೆ ಅಂತಂದ್ರೆ ಆ ಉಭಯ ಜಗದ್ಗುರುಗಳವರ ಆಶೀರ್ವಾದದಿಂದ ನಾನು ಅನಂತ ಪಟ್ಟಾಭಿಷೇಕಗಳು ನನ್ನ ಕೈ ಮೇಲೆ ಆಗಿದ್ದಾವೆ. ಅದನ್ನೆಲ್ಲ ನೋಡಿದ ಈಗಿನ ಈ ಉಪಸ್ಥಿತರಿರ್ತಕ್ಕಂಥ ಏನದ ಸದ್ಧರ್ಮ ಸಿಂಹಾಸನಾಧೀಶ್ವರರು ನನಗೊಂದು ಅಪ್ಪಣೆ ಕೊಡಿಸಿದ್ದಾರೆ. ಏನು ಅಂದ್ರೆ, ನಿಮ್ಮ ಕೈ ಮೇಲೆ ಎಷ್ಟು ಮಂದಿ ಜಗದ್ಗುರುಗಳ ಪಟ್ಟಾಭಿಷೇಕ ಅದರಲ್ಲಿ ಭಾಗವಹಿಸಿದ್ರಿ ಅಂತ ತಿಳ್ಕೊಂಡು ನಾನು ಕೇಳಿದ್ರು. ಅದೇ ಪ್ರಕಾರವಾಗಿ ಕಾಶಿಯ ಇಬ್ಬರನ್ನ ಇಬ್ಬರ ಇಬ್ಬರ ಪಟ್ಟಾಭಿಷೇಕದಲ್ಲಿ ಭಾಗವಹಿಸಿದ್ದೆ. ಉಜ್ಜಯಿನಿಯ ಇಬ್ಬರ ಪಟ್ಟಾಭಿಷೇಕದಲ್ಲಿ ನಾನು ಭಾಗವಹಿಸಿದ್ದೆ. ಕೇದಾರದ ಪಟ್ಟಾಭಿಷೇಕದ ಸಲುವಾಗಿ ಏಳು ವರ್ಷ ನಾನು ಬಡದಾಡಿ ಆ ಯಾವ ಕೇದಾರಕ್ಕೆ ಆ ಯಾವ ಈಗಿನ ಉಪಸ್ಥಿತರಿರ್ತಕ್ಕಂಥ ಜಗದ್ಗುರುಗಳ ಪಟ್ಟಾಭಿಷೇಕವನ್ನು ನನ್ನ ಕೈ ಮೇಲೆ ಮಾಡಿದೆ. ಅದರಂತೆಯೇ ಎಷ್ಟೋ ಮಠಾಧೀಶರ ಪಟ್ಟಾಭಿಷೇಕದಲ್ಲಿ ನಾನು ಭಾಗವಹಿಸಿ ನಾನು ಆ ಯಾವ ಪಟ್ಟಾಭಿಷೇಕ ಕಾರ್ಯವನ್ನು ಮಾಡಿದ್ದೇನೆ. ಅದೇ ಪ್ರಕಾರವಾಗಿ ಮೊದಲಿನ ಯಾವ ಸಿದ್ದೇಶ್ವರ ಶಿವಾಚಾರ್ಯರು ಉಜ್ಜಯಿನಿಯ ಸಿದ್ದೇಶ್ವರ ಶಿವಾಚಾರ್ಯ ಅಂತ್ಯಕ್ರಿಯೆಯಲ್ಲಿ ನನ್ನನ್ನೇ ಮುಂದೆ ಮಾಡಿಕೊಂಡು ಆ ಯಾವ ಕ್ರಿಯಾ ಸಮಾಧಿಯ ಕಾರ್ಯವನ್ನ ಏನದ ನನ್ನಿಂದಲೇ ಮಾಡಿಸಿದ್ದಾರೆ. ಮುಂದೆ ಮರುಳಾರಾಧ್ಯ ಶಿವಾಚಾರ್ಯರು ಶಿವೈಕ್ಯರಾದಾಗ ಅವರ ಸಮಾಧಿಯನ್ನು ಸಹಿತ ನನ್ನ ಕೈಯಿಂದಲೇ ಎಲ್ಲ ಕ್ರಿಯೆಗಳನ್ನು ಮಾಡಿಸಿ ಅವರ ಸಮಾಧಿಯನ್ನು ಮಾಡಿಸಿದ್ದಾರೆ. ಅದೇ ರೀತಿಯಾಗಿ ಶ್ರೀಶೈಲದ ಉಮಾಪತಿ ಪಂಡಿತಾರಾಧ್ಯರ ಶಿವಾಚಾರ್ಯರ ಕ್ರಿಯಾ ಸಮಾಧಿಯನ್ನು ನನ್ನ ಕೈ ಮೇಲಿಂದಲೇ ಆಗಿದೆ. ಹೀಗೆ ಅನಂತ ಕಾರ್ಯವನ್ನ ನೋಡಿರ್ತಕ್ಕಂಥ ಈಗಿನ ಸದ್ಧರ್ಮ ಸಿಂಹಾಸನಾಧೀಶ್ವರರು ಏನದ, ನಿಮ್ಮ ಜೀವನದಲ್ಲಿ ನೀವು ಎಷ್ಟು ಜನಗಳಿಗೆ ಏನೇನು ಮಾಡಿದ್ದೀರಿ ಅಂತಕ್ಕಂಥದ್ದನ್ನ ಬರೆದು ಇಡ್ರಿ ಅಂತ ತಿಳ್ಕೊಂಡು ಹೇಳಿದ್ರು. ಅದು ನಾನು ಬರೆಯಲಿಕ್ಕೆ ಪ್ರಾರಂಭ ಮಾಡಿದ್ದೇನೆ. ಅದೇ ರೀತಿಯಾಗಿ ನಾನು ಇಲ್ಲಿಯವರೆಗೆ ಈ ಯಾವ ಸೇವೆಯಲ್ಲಿ, ಜಗದ್ಗುರುಗಳ ಸೇವೆಯಲ್ಲಿಯೇ ನಾನು ಕಾಲ ಕಳೆದಿದ್ದೇನೆ. ಹಿಂದಕ್ಕ ಐದು ಜನಗಳ ಏನದ ಒಂದು ಕಾರ್ಯಕ್ರಮ ಇತ್ತು ಇಂಡಿಯಲ್ಲಿ. ಇಂಡಿಯಾ ಒಂದು ಕಾರ್ಯಕ್ರಮದಲ್ಲಿ ನನಗ ಏನದ ಪಂಚಾಚಾರ್ಯರ ಸೇವಾ ಧುರೀಣ ಅಂತಕ್ಕಂಥ ಒಂದು ಪ್ರಶಸ್ತಿಯನ್ನು ಕೊಟ್ಟಿದ್ದರು. ಅದೇ ಪ್ರಕಾರವಾಗಿ ಯಾವ ಹೊಟಿಯ ಬೃಹನ್ಮಠದ ತಪೋರತ್ನ ಯೋಗಿರಾಜೇಂದ್ರ ಶಿವಾಚಾರ್ಯರ ಸೇವೆಯನ್ನು ಅವ್ಯಾಹತವಾಗಿ ಐವತ್ತು ಐವತ್ತಾರು ವರ್ಷಗಳವರೆಗೆ ನಾನು ಸೇವೆ ಮಾಡಿದ್ದಕ್ಕಾಗಿ ಏನದ ತಪೋರತ್ನ ಸೇವಾ ಧೋರಣ ಅಂತಕ್ಕಂಥದ್ದನ್ನ ಅವಾಗ ಕೊಟ್ಟಿದ್ರು. ಇವು ನಾನು ಬೇಡಿ ಬಂದಿರತಕ್ಕಂಥವಲ್ಲ, ತಾವಾಗಿಯೇ ನನಗ ಆರಿಸಿ ಬಂದಿರತಕ್ಕಂಥವು. ಅದೇ ಪ್ರಕಾರವಾಗಿ ಈಗಿನ ಈ ಯಾವ ಜಗದ್ಗುರುಗಳು ಏನದ ನನ್ನ ಒಂದು ಸೇವೆಯನ್ನ ಹೇಗೆ ಗುರುತಿಸಿರೋ ಗೊತ್ತಿಲ್ಲ, ಏನದ ನನಗ ಇದರ ಕಲ್ಪನೆಯೇ ಇದ್ದಿದ್ದಿಲ್ಲ. ಈಗ ಸದ್ಧರ್ಮ ಶಿರೋಮಣಿ ಅಂತಕ್ಕಂಥ ಏನದ ಪ್ರಶಸ್ತಿಯನ್ನು ಕೊಟ್ಟಿದ್ದಕ್ಕಾಗಿ ನನ್ನ ಜೀವನ ಸಾರ್ಥಕವಾಯಿತೇನೋ ಅನ್ನುವಂತೆ ನನಗಾಗಿದೆ. ಅದೇ ಪ್ರಕಾರವಾಗಿ ಆ ಯಾವ ಉಭಯ ಜಗದ್ಗುರುಗಳು ಇದ್ದಿದ್ದಕ್ಕಾಗಿ ನನಗೇನೋ ಒಂದೆರಡು ಶಬ್ದಗಳನ್ನು ಮಾತಾಡಬೇಕು ಅಂತಕ್ಕಂಥದ್ದು ಯಾಕಾಯಿತು? ಮೊದಲ ಕಾಶಿ ಜಗದ್ಗುರುಗಳ ಆಶೀರ್ವಾದ ನನಗೆ, ಆಮೇಲೆ ಈ ಜಗದ್ಗುರ ಉಜ್ಜಯಿನಿ ಜಗದ್ಗುರುಗಳ ಆಶೀರ್ವಾದ ಆಗಿರ್ತಕ್ಕಂಥದ್ದು. ಇಬ್ರು ಕೂಡಿದ್ದಕ್ಕಾಗಿ ನನಗೆ ಬಹಳ ಸಂತೋಷ ಆಗಿ ಎರಡು ಮಾತುಗಳನ್ನು ಮಾತಾಡ್ತೀನಿ ಅಂತ ತಿಳ್ಕೊಂಡು ನಾನೇ ಅಂದಿದ್ದಕ್ಕಾಗಿ ಇಲ್ಲಿಯವರೆಗೆ ನಾನು ಎರಡು ಮಾತುಗಳನ್ನು ತಿಳಿಸಿದ್ದೇನೆ. ಸನ್ನಿಧಿಯವರ ಅಪ್ಪಣೆಯನ್ನು ನಾನು ಶಿರಸಾವಹಿಸಿ ಆ ಯಾವ ಪ್ರಯತ್ನವನ್ನು ಮಾಡಿ ಮುಂದೆ ಅವರಿಗೆ ನಾನು ಬರೆದು ಕೊಡ್ತಾ ಇದ್ದೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ನಾನು ಮುಗಿಸ್ತಾ ಇದ್ದೇನೆ. ಶಿವಂ ಭಯ.
ಹಲೋ.